ಸೊ ಅದು ನಿಜ ರಮೇ ರಮೇಶ್ ರೆಡ್ಡಿ ಅವ್ರಿಗೆ ನಿಜವಾಗ್ thanks ಹೇಳಬೇಕು. ನಾನು ಮೊದಲೇ ಹೇಳಿದೆ, ಭಾಳ ಒಂದು ಅದ್ಭುತವಾದ, ಅದಕ್ಕೆ ಅಪ್ಪಾಜಿ ನಿರ್ಮಾಪಕರನ್ನ ಅನ್ನದೇ ಅನ್ನದಾತರು ಅಂತ ಹೇಳ್ತಾರೆ. ನಿಜವಾದ ಅನ್ನದಾತರು. ಎಷ್ಟು ಜನ, ಎಷ್ಟು ಫ್ಯಾಮಿಲಿ ಉಳಿತಿದ್ದಾರೆ.
ಧರ್ಮ ಕರ್ಮನ ಧರ್ಮ ಕರ್ಮಗಳ ಮಧ್ಯೆ ಇರುವಂತ ಬದುಕನ್ನ ತುಂಬಾ ಚೆನ್ನಾಗಿ ಬದುಕಿ ಅಂತ ಇರುವಂತದ್ದು.
ಖುಷಿಯಲ್ಲಿ ಇದೀವಿ.
ಬಟ್ ಇವತ್ತಿನ ಪರಿಸ್ಥಿತಿ ತುಂಬಾ ಚೆನ್ನಾಗಿದೆ ಸಿನಿಮಾ. ಯಾಕಂದ್ರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ನೋಡ್ತಾ ಇರ್ತೀವಿ, ಎಲ್ಲ ಒಂದೊಂದು ದ್ವೇಷದ ಅಸೂಯೆ ಜಾಸ್ತಿನೇ ಇರುತ್ತೆ. ಅಂತವ್ರಿಗೆ ತುಂಬಾ ಹೇಳ್ ಮಾಡ್ಸೋ ಸಿನಿಮಾ ಅನ್ಸುತ್ತೆ. ಈ ಧರ್ಮ ಕರ್ಮ ಬದುಕನ್ನು ತುಂಬಾ ಚೆನ್ನಾಗಿ ಸಂದರ್ಭ ಗೊತ್ತಾಗುತ್ತೆ.
ಇಲ್ಲ, ಸಿಂಪಲ್, ಅವ್ರಿಗೆ ಅಲ್ಲೇ ಆನ್ಸರ್ ಸಿಗುತ್ತೆ. ಯಾಕಂದ್ರೆ ಅವರೇ ಅವರೇ ಯಾರ ಮನೇನು ಒಡೆಯಕ್ಕೆ ಹೋಗ್ಬಾರ್ದು, ಯಾರ ಭಾವನೆ ಜೊತೆ ಆಟ ಆಡಕ್ಕೆ ಹೋಗ್ಬಾರ್ದು. ಅವಾಗ ಆಟ ಆಡಿದಾಗ ಒಂದು ಸೀನ್ ಬರುತ್ತೆ ನೋಡಿದ್ರಲ್ಲ, ಯಾವುದೇ ಜಗಳ ನಡೀತಾ ಇರುತ್ತೆ, ಒಬ್ರು ವಿಡಿಯೋ ಮಾಡ್ತಾ ಇರ್ತಾರೆ. ಯಾರದೇ ಭಾವನೆಗಳ ಜೊತೆ ಆಟ ಆಡ್ತಾ ಕೂತ್ಕೋಬಾರ್ದು. You should try to solve it. Solve ಮಾಡೋಕ್ಕಾಗ್ಲಿಲ್ಲ ಭಾಳ ಕಷ್ಟ. ಇಲ್ಲಿ ಏನಾಗ್ಬಿಟ್ಟಿದೆ ಇವಾಗ, ಬದುಕೋಣ, ಬದುಕಕ್ಕೆ ಬಿಡೋಣ, ಅದು ಭಾವನೆ ಇರಬೇಕು. ಯಾರೇ ಆಗಲಿ, ಮನುಷ್ಯ ಮನುಷ್ಯ, ನಾವು ಮನುಷ್ಯ, ನೀವು ಮನುಷ್ಯ. ಪಿಕ್ಚರ್ ಚೆನ್ನಾಗಿಲ್ಲ ಅಂದ್ರೆ ಓಕೆ, that's all. ಯಾಕೆ ಆ ಇದಕ್ಕೆ ಅಷ್ಟೇ. ಹಲೋ ಹಲೋ, ಮನುಷ್ಯ ಮನುಷ್ಯ ಅರ್ಥ ಮಾಡ್ಕೋಬೇಕು. ಸೊಸೈಟಿ ಅಷ್ಟೇ. ಎಷ್ಟು ದಿನ ಇರ್ತೀವಮ್ಮ ನಾವು ಸಂತೋಷವಾಗಿ? ಎಷ್ಟು ದಿನ ಇರ್ತೀವಿ ನಾವು? ಅಷ್ಟು ದಿನ ನಾವೆಲ್ಲರೂ ಒಂದು ಅನ್ಯೋನ್ಯವಾಗಿ ಇದ್ಬಿಟ್ರೆ ಸಾಕು.
Shivanna, ಕೈಯಲ್ಲಿ ರುದ್ರಾಕ್ಷಿದು ಬ್ರಾಸ್ಲೆಟ್ ಹಾಕೊಂಡ್ ಬಂದಿದ್ದೀರಾ.
Shivanna,
ಸೊ ಏನಾದ್ರು ಈ ರೋಲ್ ನೋಡ್ಬಿಟ್ಟು ಕೊಟ್ರ ಯಾರಾದ್ರು?
Shivanna,
ಇದ್ರ ಜೊತೆಗೆ
ಗರುಡ ಪುರಾಣ ಆಗಿರ್ಲಿ ಅಥವಾ
ಅದಕ್ಕೆ ಏನಾದ್ರು
ಒಂದು ಐದಾರು ತಿಂಗಳಾಯ್ತು ಯಾರೋ ಕೊಟ್ಟು.
Shivanna, Shivanna, ಇದ್ರ ಜೊತೆ ಚಿತ್ರದುರ್ಗದಲ್ಲಿ ಒಂದು ಚಿತ್ರದುರ್ಗ ಆಕ್ಸಿಡೆಂಟ್ ಒಂದು ಅದು
ಅಣ್ಣ, ಇದ್ರ ಜೊತೆಗೆ ಚಿತ್ರದುರ್ಗದ ಬಳಿ ಒಂದು ಆಕ್ಸಿಡೆಂಟ್ ಆಗೋಗಿದೆ, ಅದಕ್ಕೆ.
ಅದು ನನಗೂ ಬೆಳಗ್ಗೆ ಗೊತ್ತಾಯ್ತು, ನನಗೆ ಭಾಳ ನೋವಾಯ್ತು. I think it's ಏನು ಹೇಳೋಕ್ಕಾಗಲ್ಲ ಅದ್ರ ಬಗ್ಗೆ. ಏನು ಇದೇನಂದ್ರೆ ಯಾರು ತಪ್ಪು, ಆತನ ತಪ್ಪ ಈತನ ತಪ್ಪ ಅಂತ ಹೇಳೋಕ್ಕಾಗಲ್ಲ.
ಹದಿನೈದು ಹದಿನಾರು ಜನ.
ಬಟ್ ಇವತ್ತು ಅವ್ರ ಆತ್ಮಕ್ಕೆ, ಎಲ್ಲರ ಆತ್ಮಕ್ಕೂ ಶಾಂತಿ ಸಿಗ್ಬೇಕು. ಯಾಕಂದ್ರೆ ಅದು ಹೇಳೋದು ಈಸಿ, ಆತ್ಮಕ್ಕೆ ಶಾಂತಿ ಸಿಗುತ್ತೆ ಹೇಳೋದು ಈಸಿ, ಬಟ್ ದುಃಖ ಅದನ್ನೇ. ಬಟ್ ಎಲ್ಲರಿಗೂ ಬರುತ್ತೆ ಹೋಗುತ್ತೆ. ಬಟ್ ಕ್ರಮೇಣ ಇದು ಆ ದುಃಖ ಕಮ್ಮಿ ಆಗಲಿ ಅವ್ರಿಗೆ ಅಂತ
ನಿಮ್ ಜೊತೆಗೆ ಮಾರ್ಕ್ ಸಿನಿಮಾ ಕೂಡ ರಿಲೀಸ್ ಆಗಿದೆ, ತುಂಬಾ ಚೆನ್ನಾಗಿ ಎಲ್ಲರೂ ಇಷ್ಟಪಟ್ಟಿದ್ದಾರೆ, ಸುದೀಪ್ ಸರ್ ಅವರ ಸಿನಿಮಾ.
ಖುಷಿ ಆಗುತ್ತೆ. ಒಂದು ಎರಡು ಸಿನಿಮಾ ಬಂದು ಗೆದ್ದಾಗ ಏನಾಗುತ್ತೆ ಅಂದ್ರೆ ಒಂದು ಒಂದು ಹೆಲ್ತಿ ಒಂದು ಇದು ಇದಾಗುತ್ತೆ. ಎರಡು ಕನ್ನಡ ಸಿನಿಮಾ ಚೆನ್ನಾಗಿ ಹೋಗುತ್ತೆ ಅನ್ನೋದು ಮಾತ್ರ.
ಈ ವರ್ಷದ ಅಂತ್ಯಕ್ಕೆ ಫ್ಯಾನ್ಸ್ಗೆ ಹಬ್ಬದ ಊಟ ಅಣ್ಣ ನಿಮ್ದು ಮತ್ತೆ ಮಾರ್ಕ್ ಸಿನಿಮಾದು ಏನ್ ಹೇಳ್ತೀರಿ?
I think very happy and happy Christmas to ಎಲ್ಲರಿಗೂ.
Yes ಅಣ್ಣ.